ಸವಣೂರಿನ ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಯ ಹದಿನಾಲ್ಕನೇ ವರ್ಷದ ಸ್ಥಾಪಕರ ದಿನಾಚರಣೆ ಶೀಂಟೂರು ಸ್ಮೃತಿ ಕಾರ್ಯಕ್ರಮ ವಿದ್ಯಾಚೇತನ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಪುತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ಎಸ್ಆರ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಸಮಾಜ ಸುಶಿಕ್ಷಿತ ಹಾಗೂ ಸುಭದ್ರವಾಗಬೇಕಾದರೆ ಶಿಕ್ಷಣಕ್ಕಿಂತ ಮಹತ್ವವಾದ ಶಕ್ತಿ ಬೇರೆ ಇಲ್ಲ. ವ್ಯಕ್ತಿಯ ವ್ಯಕ್ತಿತ್ವವನ್ನ ಮೇರುಸ್ಥಿತಿಗೆ ಒಯ್ಯುವ ಶಿಕ್ಷಣ ನಮ್ಮ ಜೀವನದ ಅತಿ ಪ್ರಾಮುಖ್ಯವಾದ ಅಂಶವಾಗಿದೆ. ಶಿಕ್ಷಣ ಇಲ್ಲದಿದ್ದರೆ ಬದುಕೇ ಇಲ್ಲ ಎಂಬ ಸ್ಥಿತಿ ಬರಲಿದೆ. ಹಾಗಾಗಿ ಮಕ್ಕಳಲ್ಲಿ ಪುಸ್ತಕ ಪ್ರೀತಿಯನ್ನ ಬೆಳೆಸುವ ಕಾರ್ಯ ಆಗಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು. ಇನ್ನು ಹಿಂದಿನ ಮಕ್ಕಳಿಗೆ ತಂದೆಯ ಮಹತ್ವವೇ ಗೊತ್ತಿಲ್ಲ. ಆದರೆ ಸವಣೂರು ಸೀತಾರಾಮರಯ್ಯವರು ತನ್ನ ತಂದೆಯ ಕನಸುಗಳನ್ನ ನನಸು ಮಾಡುವ ಮೂಲಕ ತುಂಬಿದ ಕೊಡವಾಗಿ ಪರಿವರ್ತಿತವಾಗಿದ್ದಾರೆ ಎಂದರು. ಇನ್ನು ಶೀಂಟೂರು ಸನ್ಮಾನ ಸ್ವೀಕರಿಸಿದ ನಿವೃತ್ತ ಯೋಧ ಕರ್ನಲ್ ರಾಜೇಶ್ ಹೊಳ್ಳ ಎಸ್ಸಿಎಂ ಅವರು ಮಾತನಾಡಿ, ಬದುಕಿನಲ್ಲಿ ವಿದ್ಯೆ ಅತಿ ಮುಖ್ಯ. ಅಮೆರಿಕದಲ್ಲಿ ಶಾಲೆಗೆ ಮಕ್ಕಳನ್ನ ಕಳುಹಿಸದಿದ್ರೆ ಅವರ ತಂದೆ ತಾಯಿಗಳಿಗೆ ಶಿಕ್ಷೆ ನೀಡ್ತಾರೆ. ಅಂತಹ ಕಾನೂನು ಭಾರತದಲ್ಲಿಯೂ ಬರಬೇಕು. ಶಿಕ್ಷಣದಿಂದ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ. ಸಮಾಜದ ಉನ್ನತಿಯಾಗಬೇಕಾದ್ರೆ ಪೋಷಕರು ಮಿಲಿಟರಿಯೂ ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲಿಯೂ ತಮ್ಮ ಮಕ್ಕಳನ್ನ ಕಳುಹಿಸುವ ವ್ಯವಸ್ಥೆ ಅನುಷ್ಠಾನವಾಗಬೇಕು. ಮಕ್ಕಳನ್ನ ದೈಹಿಕವಾಗಿ ಮಾತ್ರ ಅಲ್ಲ, ಮಾನಸಿಕವಾಗಿಯೂ ಬಲಿಷ್ಠಗೊಳಿಸಿದಾಗ ದೇಶಭಕ್ತಿ, ದೇಶ ಪ್ರೇಮದ ಜೊತೆಗೆ ಪ್ರಾಮಾಣಿಕತೆಯ ಚಿಂತನೆ ಹೆಚ್ಚಾಗ್ತದೆ ಎಂದರು. ನಿವೃತ್ತ ಯೋಧ ಕರ್ನಲ್ ರಾಜೇಶ್ ಹೊಳ್ಳ ಅವರಿಗೆ ಜಿಎಲ್ ಆಚಾರ್ಯ ಜ್ಯುವೆಲರಿ ಸಂಸ್ಥೆಯ ಆಡಳಿತ ನಿರ್ದೇಶಕ ಬಲರಾಮ ಆಚಾರ್ಯ ಸನ್ಮಾನಿಸಿ ಮಾತನಾಡಿದರು. ಸವಣೂರು ಸೀತಾರಾಮರಯ್ಯ ಅವರು ಶೀಂಟೂರು ಶಿಷ್ಯವೇತನವನ್ನ ವಿತರಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಆಡಳಿತಾಧಿಕಾರಿ ನ್ಯಾಯವಾದಿ ಅಶ್ವಿನಿ ಎಲ್ ಶೆಟ್ಟಿ ಅಧ್ಯಕ್ಷತೆಯನ್ನ ವಹಿಸಿದ್ರು. ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕರಾದ ಸವಣೂರು ಸೀತಾರಾಮರಯ್ಯವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ವೇದಿಕೆಯಲ್ಲಿ ಸವಣೂರು ಸೀತಾರಾಮರಯ್ಯವರ ಪತ್ನಿ ಕಸ್ತೂರಿ ಎಸ್ ರೈ, ಶೀಂಟೂರು ಸಂಸ್ತರಣೆ ಮಾಡಿದ ಸಿಂಡಿಕೇಟ್ ಬ್ಯಾಂಕ್ನ ನಿವೃತ್ತ ಮ್ಯಾನೇಜರ್ ಸೊಂತೋಡು ಹೂವಯ್ಯ, ಮಮತಾ ರೈ ಡಿಂಬ್ರಿ, ರಶ್ಮಿ ಅಶ್ವಿನ್ ಶೆಟ್ಟಿ, ಎನ್ ಜಯಪ್ರಕಾಶ್ ರೈ, ವಿದ್ಯಾರಶ್ಮಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ರಾಜಲಕ್ಷ್ಮಿ ಎಸ್ ರೈ, ವಿದ್ಯಾರಶ್ಮಿ ವಿದ್ಯಾಲಯದ ಪ್ರಾಂಶುಪಾಲೆ ಶಶಿಕಲಾ ಎಸ್ ಆಲ್ವಾ, ಉಪನ್ಯಾಸಕಿ ಸುಮಾ ಎಸ್, ಶಿಕ್ಷಕಿಯರಾದ ಚೇತನ, ಲಿಖಿತ ಎಂಎನ್, ಉಪನ್ಯಾಸಕಿ ಪ್ರತಿಭಾ ಎಸ್ ಉಪಸ್ಥಿತರಿದ್ದರು.
ನಾವು ಇವತ್ತು ದಿನ ಪ್ರಾರಂಭ ಆದದ್ದು ನನ್ನ ಅದೃಷ್ಟ. ಅದೇ ರೀತಿ ನಮ್ಗೆ ಮಿಲಿಟರಿ ಬಗ್ಗೆ ಬಹಳ ಹೆಮ್ಮೆ ಬರ್ತದೆ. ಯಾವಾಗ ಅಂತ ಹೇಳಿದ್ರೆ, ಏನು ಗಡಿಯಲ್ಲಿ ಗಿಡಿಬಿಡಿ ಆದಾಗ, ಆಪರೇಷನ್ ಸಿಂಧೂರ್ ಆದಾಗ, ಪಾಕಿಸ್ತಾನದವರು ಅಟ್ಯಾಕ್ ಮಾಡಿದಾಗ ಅಥವಾ ಚೀನಾ ಚೀನಾದವರು ಉಪದ್ರ ಕೊಟ್ಟಾಗ ನಮ್ಗೆಲ್ಲ ಬಹಳ ನಮ್ಮ ರಾಷ್ಟ್ರ ಪ್ರೇಮ ಎಲ್ಲ ಉಕ್ಕಿ ಬರ್ತದೆ. ನಮ್ಮ ಸೈನಿಕರ ಬಗ್ಗೆ ನಮ್ಗೆ ಎಲ್ಲಿಲ್ಲದ ಮೋಹ ಬರ್ತದೆ. ಬಾಕಿ ಸಮಯದಲ್ಲಿ ನಮ್ಗೆ ನೆನಪಿರುವುದಿಲ್ಲ ಆ ಜೀವನ ಎಷ್ಟು ಕಷ್ಟ ಉಂಟು ಅಂತೇಳಿ. ಅವರ ಕೆಲವು ಮಾತುಗಳು ಈಗಾಗಲೇ ಗೊತ್ತಾಯ್ತು. ಎಷ್ಟು ಒಂದು ಶಿಸ್ತಿನಲ್ಲಿ, ಎಷ್ಟು ಸಂಯಮದಲ್ಲಿ ಅವರು ಕೆಲಸ ಮಾಡಬೇಕು ದಿನನಿತ್ಯ ಅಂತೇಳಿ. ಅಂತಹ ಯೋಧರನ್ನು ಇವತ್ತು ಸನ್ಮಾನಿಸುವಂತಹ ಒಂದು ಸದವಕಾಶ ಲಭಿಸಿದ್ದಕ್ಕಾಗಿ ಈ ಸಂತೋಷ ದುಪ್ಪಟ್ಟಾಗಿದೆ. ಅದೇನೇ ಇರಲಿ, ಇಲ್ಲಿ ಬಂದು ನಾನು ಗಮನಿಸ್ತಾ ಇದ್ದೇನೆ ಹಿಂದಿನಿಂದಲೂ, ಮತ್ತು ಇಲ್ಲಿ ಬಂದಾಗ ಕೆಲವು ಗೊತ್ತಾದ ವಿಷಯಗಳು ಇದೆಲ್ಲ ನೋಡುವಾಗ ಇವತ್ತು ವಿದ್ಯಾರಶ್ಮಿ ಸಮೂಹ.
ಹೇಳಿ ಹಾಗೆ ನಾನು ಮಹಾರಾಷ್ಟ್ರದಲ್ಲಿ ಕಲ್ತದ್ದು. ಸೊ ಕನ್ನಡದಲ್ಲಿ ಅಷ್ಟು ಫುಲ್ ಸ್ಪೀಚ್ ಮಾಡಲಿಕ್ಕೆ ನನಗೆ ಬರುವುದಿಲ್ಲ, ಆದ್ರೆ I will try my best. ಇವತ್ತು ಆ, ನನಗೆ ಇವತ್ತು ಸನ್ಮಾನ ಕೊಟ್ಟಿದ್ರು. ಅದರ ಪತ್ರಿಕೆ ರಿಯಾಕ್ಷನ್ ಏನಂತ ಹೇಳಲಿಕ್ಕೆ ಹೇಳಿದ್ದಾರೆ. ನನಗೆ ಇದೆಲ್ಲ ಸಮಥಿಂಗ್ ನ್ಯೂ, ಹೊಸತು. ಆರ್ಮ್ ಫೋರ್ಸಸ್ ಅಲ್ಲಿ ಹೀಗೆ ಸನ್ಮಾನ ಕೊಡೋದು ಹಾಗೇನಿಲ್ಲ. ನಾವು ನಮ್ಮ ಕೆಲಸ ಮಾಡ್ತೇವೆ. ಸಂಬಡಿ ರೆಕಗ್ನೈಸಸ್ ಮೆಡಲ್ ಅಥವಾ ಹಾಗೆ ಕೊಡ್ತೇವೆ. So this is new to me. ಹೀಗೆ ಶಾಲ್ ಹಾಕೋದು, ಈ ಪ್ರೊಸೀಜರ್ ನನಗೆ ಸ್ವಲ್ಪ ಆಕ್ವರ್ಡ್ ಆಕ್ವರ್ಡ್ ಫೀಲ್ ಆಗ್ತಿತ್ತು. Anyway, I get used to it. Everywhere I am seeing this system. It is great that Shri Sitaram Rai ಅವರು ಅವರ ತಂದೆಯ ನೆನಪಿನಲ್ಲಿ ಇವತ್ತು ಅವರ ಬರ್ತ್ ಆನಿವರ್ಸರಿಯಲ್ಲಿ ಈ ಫಂಕ್ಷನ್ ಅನ್ನ ಎವ್ರಿ ಇಯರ್ ಮಾಡ್ತಾ ಇರ್ತಾರೆ. That generation ನಾವು ಮಾತಾಡುವಾಗ ಅವರ ತಂದೆಯ ಜನರೇಷನ್ ಶ್ರೀ ಶೀಂಟೂರು ನಾರಾಯಣ ರಾಯ್ ಅವರು is a special generation. ಆ ಜನರೇಷನ್ ಅಲ್ಲಿ ವರ್ಲ್ಡ್ ವಾರ್ ಟೂ ಅವರು ನೋಡಿದ ನೋಡಿದ್ದಾರೆ. ಬ್ರಿಟಿಷರು ಈ ದೇಶದಿಂದ ಹೊರಗೆ ನಾವು we have got our freedom, ಅದು ಸಹ ನೋಡಿದ್ದೇವೆ. ಡೆವಲಪ್ಮೆಂಟ್ ಏನಿಲ್ಲ, from that zero to development ಅದು ಸಹ ನೋಡಿದ್ದಾರೆ. ಅಂಡ್ ಅವ್ರು ಅದರಲ್ಲಿ he has taken part. They that generation was a vision.